ನಮಸ್ಕಾರ. ಈಗ ಬಿಗ್ ಬಾಸ್ ಮುಗೀತು. ಬಿಗ್ ಬಾಸ್ ಮುಗ್ದ ನಂತರ ಒಂದೆರಡು ಮಾತು ಬಿಗ್ ಬಾಸ್ ಬಗ್ಗೆ ಮಾತಾಡಬೇಕು ಅನ್ಸಿತ್ತು. ಯಾಕಂದ್ರೆ ಇಂದು ಫೈಟಿಂಗ್, ಬಹಳಷ್ಟು ಫೈಟಿಂಗ್, ಮೆಣಸಿನಕಾಯಿ ತಿನ್ನುವಂಥದ್ದು, ಏನೇ ಇರ್ಬೋದು, ಸೊಪ್ಪು ತಿನ್ನುವಂಥದ್ದು, ಇದೆಲ್ಲ ಒಂದು ಅಂದ್ರೆ ಅವ್ರ ಬಗ್ಗೆ ಮಾತಾಡುವಾಗ ಅವ್ರು ತಿನ್ಬೇಕು. ಇದರಲ್ಲಿ ಈಗ ನಾನು VT promo ನೋಡಿದಾಗ ಬರೀ ಧ್ರುವಂತ್ ಅವರು ಮಾತ್ರ ಹಾರಾಡ್ತಿದ್ರು ಅಂತ ಅನ್ಸ್ತಿತ್ತು. ಏನಪ್ಪಾ ಅವ್ರು ಮಾತ್ರ ಹಾರಾಡ್ತಿದ್ರು, ಎಲ್ಲರೂ ಹಾರಾಡಿದವರು ಇವತ್ತು. ಜಾಹ್ನವಿ ಮತ್ತೆ ಏನು ಅಶ್ವಿನಿ ಅವರ ಮಧ್ಯೆ ದೊಡ್ಡ ಯುದ್ಧ ಆಯ್ತು. ಸುದಿ ಮತ್ತೆ ಅಶ್ವಿನಿ ಅವರ ಮಧ್ಯೆ, ಯಾಕಂದ್ರೆ ಒಂದೇ ಒಂದೇ ಟ್ರೂಪ್ ಅವರೆಲ್ಲ, ಅವ್ರ ಮಧ್ಯೆ ದೊಡ್ಡ ಯುದ್ಧ ಆಯ್ತು. ಹಾಗೆ ಧ್ರುವಂತ್ ಅವರು ಮತ್ತೆ gilli ಅವರ ಮಧ್ಯೆ ಒಂದು ಇದಾಯ್ತು, ಯುದ್ಧ ಆಯ್ತು. ಹಾಗೆ ರಿಷಿ, ನಾನು ಹೇಳಿದ್ದೇನಲ್ಲ, ರೆಡ್ ಕಾರ್ಡ್ ಯಾರು ಕೊಟ್ಟಿದ್ದು? ಮಾಳೂರು. ಅವರಿಗೊಂದು ದೊಡ್ಡ ಸಲೂಟ್. ಯಾಕಂದ್ರೆ ತಪ್ಪು ಮಾಡಿದವರಿಗೆ ರೆಡ್ ಕಾರ್ಡ್ ಕೊಡ್ಲೇಬೇಕು. ಕೊಡದೆ ತಪ್ಪು ಮಾಡಿದ ಯಾರು? ಉಳಿದವರೆಲ್ಲರೂ ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಬಿಗ್ ಬಾಸ್ಗೆ ಹೋದ್ ಯಾಕೆ? ಗೆಲ್ಲಿಕ್ಕೆ. ಒಬ್ಬ ಹೊರಗೋದ್ರೆ ನಮ್ಗೆ ಲಾಭ ಅಲ್ವಾ? ಅದನ್ನ ತಿಳ್ಕೊಳ್ಬೇಕು. ಇಲ್ಲಿ ಸಂಬಂಧ ಕಲ್ಪಿಸ್ಕೊಂಡು, ಫ್ರೆಂಡ್ ಮಾಡ್ಕೊಂಡು, ಲವ್ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕೆ ಬಿಗ್ ಬಾಸ್ಗೆ ಯಾಕೆ ಹೋಗ್ಬೇಕು? ಹೊರಗಡೆ ಕೂತ್ಕೊಂಡು ಮಾಡ್ಬೋದಲ್ಲ ಅಲ್ವಾ? ಬಿಗ್ ಬಾಸ್ಗೆ ಹೋದದ್ದು ಗೆಲ್ಲಿಕ್ಕೆ. ಗೆಲ್ಲಿಕ್ಕೆ ಹೋದಾಗ ಇನ್ನೊಬ್ಬ ಯಾವಾಗ ಹೋಗ್ತಾನಂತ ಕಾಯ್ಬೇಕು, ಅವನ ಯಾವಾಗ ತೆಗಿಬೇಕು, ಅವನು ಯಾವಾಗ ಹೋಗ್ಬೇಕು. ನ್ಯಾಯವಾಗಿ ನಾನು ಹೇಳುದು, ಇದು ತಪ್ಪು ಮಾಡಿದಾರೆ ಅವರು. ಅವ್ರು ತಪ್ಪು ಮಾಡಿದರೆ ಗಿಲ್ಲಿಗೆ ಅವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ, ಗಿಲ್ಲಿಗೆ ಹೊಡೆದಿದ್ದಾರೆ. ಆ ನಿಟ್ಟಿನಲ್ಲಿ ಅವರು ಹೋಗ್ಲೇಬೇಕು. ಆದ್ರೂ ಕೂಡ ರೆಡ್ ಕಾರ್ಡ್ ಕೊಟ್ಟು ಅವ್ರ ಮನೆಯಿಂದ ಹೊರಗೆ ಕಳಿಸ್ಬೇಕು. ಯಾಕಂದ್ರೆ ಈಗಲೂ ಕೂಡ ಅವರು ಸುಧಾರಿಸಿಲ್ಲ. ಈ ಸತಿ ಕೂಡ ಗಿಲ್ಲಿನೇ ಟಾರ್ಗೆಟ್ ಮಾಡಿದಾರೆ ಅವರು ಅಲ್ವಾ? gilli ಮತ್ತೆ ಅಶ್ವಿನಿ ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದ್ರೆ ಇದು ನಾನು ಹೇಳಿದ್ರೆ ಬದಲಾವಣೆ ಖಂಡಿತ ಇಲ್ಲ. ಅದೇ ಅವಕಾಶ gilli ಎಲ್ಲಾದ್ರೂ ಅವರಿಗೆ, ರಿಷಾ ಅವರಿಗೆ ಹೀಗೆ ಹೊಡೆದಿದ್ರೆ gilli ಅವ್ರನ್ನ ರಿಷಾ ಅವರು ಹೊರಗೆ ಕಳಿಸ್ತಿದ್ರು, ಖಂಡಿತ ಕಳಿಸ್ತಿದ್ರು. ಅವರು ಅಲ್ಲಿ ಜೈಲಲ್ಲಿದ್ರು ಕೂಡ gilli ಮೇಲೆ ಇನ್ನೂ ಕೂಡ ಕತ್ತಿ ಮಸಿದಿದ್ದಾರೆ ಅಲ್ವಾ? <laughs> ಅದಕ್ಕೆ ಹೇಳಿದ್ದು ಮಾಳೋರು ಒಳ್ಳೆ ನಿರ್ಧಾರ ಮಾಡಿದ್ದಾರೆ. ಮತ್ತೆಲ್ಲರೂ ಪಾಪ ಸೆಂಟಿಮೆಂಟ್ ಇರ್ಲಿ, ನಮಗೂ ಒಮ್ಮೆ ಅನ್ಸುತ್ತೆ ಇರ್ಲಿ, ಅವರು ಸ್ಪರ್ಧೆಯಾಗಿ ಬಂದರೆ ಆಡ್ಲಿ. ಆದ್ರೆ ಆಡೋದು ಕರೆಕ್ಟ್, ಸರಿಯಾಗಿ ಆಟ ಆಡ್ಬೇಕು. ಈಗ ನಾವು ಪ್ರೋಮೋ ನೋಡಿ ನಾವು ಎಲ್ಲರೂ ಏನು ಫೇಸ್ಬುಕ್ ಅಲ್ಲಿ ಎಲ್ಲ ಯೂಟ್ಯೂಬ್ ಅಲ್ಲೆಲ್ಲ ಹೇಳಿದ್ರು, ಹಾಗೆ ಹೀಗೆ ಹಾಗೆ ಹೀಗೆ ಧ್ರುವಂತ್ ಮತ್ತೆ rakshitha ಇದ್ರ ಬಗ್ಗೆನೇ ಮಾತಾಡೋದು. ಅಲ್ಲಿ ಫೈಟಿಂಗ್, ಉಳಿದವ್ರ ಬಗ್ಗೆಯೂ ಫೈಟಿಂಗ್ ಇತ್ತು, ಬಹಳಷ್ಟು ಮಾತುಕತೆ ಆಯ್ತು. ಕೊನೆಯಲ್ಲಿ ಎಲ್ಲ ಒಂದು ಜಗಳ ಮಾಡ್ಲಿಕ್ಕೆ ಬಂದ್ರು, ಎಲ್ಲರ ಒಟ್ಟಿಗೆ ಜಗಳ ಆಯ್ತು, ಒಂದು ದೊಡ್ಡ ಜಗಳ ಅಲ್ವಾ? ಅಲ್ಲಿ ಏನು ರಾಶಿಕಾ ಬಂದು ಇವ್ರ ಹತ್ರ ಧ್ರುವಂತ್ ಹತ್ರ ಮಾತಾಡಿ ಅಲ್ಲಿ ಏನು ಗಲಾಟೆ ಶುರುವಾಯ್ತು, ನೀವು ಹಾಗೆ ಹೇಳಿದ್ರಿ ಹೀಗೆ ಹೇಳಿದ್ರಿ ಅಂತ. ನಾವು ಹೇಳುವಾಗೆ ಇನ್ನೊಬ್ರು ಹೇಳುವಾಗೆ ನಾವು ಯಾಕೆ ನಡ್ಕೊಳ್ಬೇಕು ಅಲ್ವಾ? ಸೂರಜ್ ಬಂದಾಗ ರಾಶಿಕಾ ಅವ್ರು ಏನೆಲ್ಲ ಮಾಡಿದ್ರು ಅನ್ನೋದು ನಮ್ಗೆ ಗೊತ್ತಿದೆ. ನಾವು ಯಾರ ಪರವಾಗಿ ಮಾತಾಡ್ತಿಲ್ಲ, ವಿರೋಧವಾಗಿ ಮಾತಾಡ್ತಿಲ್ಲ. ರಾಶಿಕಾ ಅವರು ಸೂರಜ್ ಅವರು ಬಂದಾಗ ಏನು ಕೈ ಹಿಡ್ಕೊಂಡು ನಡ್ಕೊಂಡು ಹೋಗುದೇನು, ಏನು ಶಾಲೆ ಸ್ಕೂಲ್ ಡೇಸ್ ಅದ್ರಲ್ಲೂ ಕೂಡ ಏನು ಅವ್ರದ್ದು ಏನು I love you ಅಂತ ಅವರಿಗೆ ಹೇಳ್ಬಿಟ್ರು ಸೂರಜ್ ಅವರು ಅಲ್ವಾ? ಈಗ ಅವರು ಬದಲಾಗ್ಬಿಟ್ರ ಅಲ್ವಾ? ಯಾಕಂದ್ರೆ ವ್ಯಕ್ತಿತ್ವ ಅನ್ನೋದು ಅಲ್ಲೂ ತೋರ್ತದೆ.
ಅದೇನೇ ಇರಲಿ, ಇಂದಿನ ಒಂದು ಎಪಿಸೋಡ್ ಭಯಂಕರ ಫೈಟಿಂಗ್ ಆಗಿತ್ತು ಅಲ್ವಾ? ನಾಮಿನೇಷನ್ ಬಗ್ಗೆ ನಾನು ಹೇಳ್ತಿಲ್ಲ, ಯಾಕಂದ್ರೆ ನಾಮಿನೇಷನ್ ಮಾಡಿದವರೆಲ್ಲರೂ ವೋಟ್ ಹಾಕಿ ಎಲ್ಲರೂ ಸೇವ್ ಮಾಡ್ತಾರೆ, ಕೆಲವರು ಹೊರಗೆ ಹೋಗ್ತಾರೆ. ಯಾರು ಹೋಗ್ತಾರೆ ಅಂತ ನಮ್ಗೆ ಈಗಲೇ ಹೇಳಲಿಕ್ಕೆ ಆಗುದಿಲ್ಲ. ಇನ್ನು 4 ದಿನದ ಆಟ ಇದೆ. ಆಟ ಮುಗಿದ ನಂತರ ಗೊತ್ತಾಗ್ತದೆ ಯಾರು ಹೊರಗೆ ಹೋಗ್ತಾರೆ, ಯಾರು ಉಳಿತಾರೆ ಅನ್ನೋದು. ಆದ್ರೆ ನಾನು ಹೇಳೋದ್ರೆ, ಮೊನ್ನೆ ಒಂದು ಲೆಟರ್ ಬಂದಂತ ವಿಷಯವನ್ನ ಬಹಳಷ್ಟು ಜನ ಫೇಸ್ಬುಕ್ ಅಲ್ಲಿ ನಾನು ಕೆಲವು ಕಡೆ ನೋಡಿದೆ. ಅಂದ್ರೆ ಅವ್ರು ಹೇಳಿದ್ರಲ್ಲಿ ಸತ್ಯ ಇದೆ. ಯಾಕಂದ್ರೆ ಮನೆಯಿಂದ ಬಂದು 3 ತಿಂಗಳಾಗಿದ್ದಷ್ಟೇ. 3 ತಿಂಗಳಾದ ಕೂಡಲೇ ಇಷ್ಟು ಮನೆ ನೆನಪಾಗ್ತದ ಅಂತ ಅನಿಸ್ತದೆ. ಯಾಕಂದ್ರೆ ಅಲ್ಲಿದ್ದವರಿಗೆ ಅದರ ಅನುಭವ ಆಗಬಹುದು ಖಂಡಿತವಾಗಿ, ಅಲ್ಲಿದ್ದವರಿಗೆ ಮಾತ್ರ. ಹೊರಗಿನ ನಾವು ನೋಡೋರಿಗೆ ನಮ್ಗೆ ಅಷ್ಟು ಅನುಭವ ಆಗುದಿಲ್ಲ. ಆದ್ರೆ ಕೂಡ ಅವರೆಲ್ಲರೂ ನಟರಾಗಿದ್ದರಿಂದ, ಅದೇ ರೀತಿ ಕಿರುತೆರೆ ನಟರು ಇರ್ಬೋದು, ಅದು ಫಿಲ್ಮ್ ನಟರು ಇರ್ಬೋದು. ಈ ಶೂಟಿಂಗ್ ಅಂತ ನಾವು ತುಂಬಾ ಕಡೆ ಹೋಗ್ತೇವೆ. ಹಾಗಂದ್ರೆ ಅಲ್ಲಿ ನಮ್ಗೆ ಮೊಬೈಲ್ ಎಲ್ಲ ಸಿಗ್ತದೆ, ಮಾತಾಡ್ಲಿಕ್ಕೆ ಆಗ್ತದೆ. ಇಲ್ಲಿ ಮೊಬೈಲ್ ಏನು ಇಲ್ಲದೆ, ಒಂದು ಅವರ ಸಂಪರ್ಕವೇ ಇಲ್ಲದೆ 3 ತಿಂಗಳಿದ್ದಾಗ ಏನಾಗುತ್ತೆ ಅಂದ್ರೆ, ಈಗ ಅಂದ್ರೆ ನಾವೆಲ್ಲ ಮೊಬೈಲ್ಗೆ ಅಟ್ಯಾಚ್ ಆಗಿದ್ವಿ. ಮೊಬೈಲ್ ಇದ್ದ ಕೈಯಲ್ಲಿ ಒಂದು ಧೈರ್ಯ, ಎಷ್ಟು ದೂರ ಹೋದ್ರು ವಿಡಿಯೋ ಕಾಲ್ ಮಾಡಿ ಮಾತಾಡ್ಬೋದು, ಆ ರೀತಿಲಿದೆ. ಇದೇನಾಯ್ತಂದ್ರೆ ಅಲ್ಲಿ ಸ್ಪರ್ಧಿಗಳಿಗೆ ಮೊಬೈಲ್ ಇಲ್ಲ, ಏನಿಲ್ಲ. ಆಗ ಅವರಿಗೆ ಅವ್ರ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ. ಆಗ ಒಂದು ಲೆಟರ್ ಬಂದ್ರೆ ಅದರ ಖುಷಿಯೇ ಬೇರೆ ಇರ್ತದೆ. ಅಂದ್ರೆ ನಾವ್ ಹೇಳಿದ್ರೆ ಅವರು ದೊಡ್ಡ ತ್ಯಾಗ ಅದು ಇದು ನಾವ್ ಹೇಳುದಿಲ್ಲ. ಆದ್ರೆ ಎಲ್ಲರಿಗೂ ಕೂಡ ಒಂದು ಸೆಂಟಿಮೆಂಟ್ ಅಂತ ಇರ್ತದೆ. ಬೇರೆ ಹೊರಗಡೆ ಎಲ್ಲಿ ಇಲ್ಲದ್ರೆ ಮನೆಯವ್ರ ಹತ್ರ ಒಂದು ಸೆಂಟಿಮೆಂಟ್ ಇರ್ತದೆ. ತಾಯಿ ಮಗನ ಸೆಂಟಿಮೀಟರ್, ತಂದೆ ಮಗಳ ಸೆಂಟಿಮೆಂಟ್ ಇರ್ಬೋದು, ಅಣ್ಣ ತಮ್ಮನ ಸೆಂಟಿಮೀಟರ್, ಅಣ್ಣ ತಂಗಿಯ ಸೆಂಟಿಮೆಂಟ್ ಇರೋದು. ಅಂದ್ರೆ ಪ್ರತಿದಿನ ನಾವು ನೋಡ್ತಾ ಇರ್ತೇವೆ, ಇಲ್ಲ ವಿಡಿಯೋ ಕಾಲ್ ಆಗಿ ಮಾತಾಡ್ತಿರ್ತೇವೆ. ಈ 3 ತಿಂಗಳಿಂದ ಅವ್ರು ಯಾರ ಒಂದು ಟಚ್ ಇಲ್ಲ ಅಂದ ಕೂಡಲೇ, ಸಡನ್ ಆಗಿ ಅವ್ರ ವಾಯ್ಸ್ ಕೇಳಿದ ಕೂಡಲೇ ಕಣ್ಣಲ್ಲಿ ನೀರು ಬರ್ತದೆ, ಖಂಡಿತವಾಗಿ ಬರ್ತದೆ. ಅದು ಅಲ್ಲಿದ್ದವರಿಗೆ ಅನುಭವ ಆಗ್ತದೆ ಖಂಡಿತವಾಗಿ. ನಾವು ಹಿಂದಿನ ಮೊಬೈಲ್ ಇಲ್ಲದ ಕಾಲದಲ್ಲಿ ನಾವು ಮನೆ ಬಿಟ್ಟು ಹೋದಂತವ್ರು, ನಾವೆಲ್ಲ ಮನೆಯಲ್ಲಿ ಬಿಟ್ಟು ಬೇರೆ ಕಡೆ ಕೆಲಸ ಮಾಡ್ತಿರುವಾಗ ನಮಗೆ ಮನೆಯಿಂದ ಒಂದು ಕಾಗದ ಬಂದಾಗ ಅದೊಂದು ಖುಷಿ, ಏನ್ ಖುಷಿ ಗೊತ್ತಾ? ಆ ಖುಷಿ, ಅದು ಆ ಸಂಭ್ರಮ, ಒಂಥರ ಬೇಜಾರು, ನಾನು ಅಲ್ಲಿ ಇರ್ಬೇಕಿತ್ತು ಅನ್ನುವಂತ ಒಂದು ಒಂದು ತುಡಿತಾ ಇರ್ತದೆ. ನಾವು ಇರ್ಬೇಕಲ್ಲಿ, ನಾನು ಇರ್ಬೇಕಿತ್ತು ಅನ್ನುವಂತ ತುಡಿತಾ ಇರ್ತದೆ. ಅದನ್ನೇ ಬಿಗ್ ಬಾಸ್ ಅಲ್ಲಿ ಅವರು ಅನುಭವಿಸ್ತಾರೆ ಬಿಟ್ರೆ ಮತ್ತೇನಿಲ್ಲ. ಮತ್ತೇನವರು ನಾಟಕ ಮಾಡ್ತಾ ಇಲ್ಲ ಯಾರು. ಯಾಕಂದ್ರೆ ನಾಟಕ ಅಂತ ವಿಷಯ ನಾಟಕ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ದೂರ ಹೋದಷ್ಟು ನಾವು ಮತ್ತು ಹತ್ತಿರ ಆಗ್ತಿರ್ತದೆ ಮನಸ್ಸಲ್ಲಿ. ಅದನ್ನ ಅವರು ಅನುಭವಿಸಿ ಅದನ್ನ ನಮ್ಗೆ ತೋರಿಸಿದ್ದಾರೆ ಬಿಗ್ ಬಾಸ್. ಅದ್ರಲ್ಲಿ ಯಾವುದೇ ತಪ್ಪಿಲ್ಲ. ಅದ್ರ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡುವಂತ ಅವಶ್ಯಕತೆ ಇಲ್ಲ. ಜಗಳ ಸುಮ್ಮನೆ ಜಗಳ ಆಡೋ ಬದಲು ಒಂದು ಟಾಸ್ಕ್ ಕೊಟ್ಟು ಟಾಸ್ಕ್ ಅಲ್ಲಿ ಆಟ ಆಡಿದ್ರೆ ಒಳ್ಳೇದಿತ್ತು. ಇದೆಲ್ಲ ಏನಂದ್ರೆ ಇಲ್ಲಿ ಅವರ ವ್ಯಕ್ತಿತ್ವವನ್ನು ಕಂಡುಹಿಡಿಯುವಂತಹ ಕೆಲಸ. ಯಾಕಂದ್ರೆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಅದು ಹೊರಗೆ ಬರ್ಬೇಕು, ನಮ್ಮ ಒಳಗಿನ ಏನು ಭಾವನೆಗಳಿದೆ. ಈಗ ಯಾರೆಲ್ಲ ಮಾತಾಡಿದ್ರು, ಕಾಕ್ರೋಚ್ ಅವರು, ಧ್ರುವಂತ್ ಅವರು, gilli ಅವರು, rakshitha, ಯಾರೆಲ್ಲ ಮಾತಾಡಿದ್ರೆ ಯಾರು ನೋಡಿ, ಜಾಹ್ನವಿ, ರಾಶಿಕಾ ಅವರು, ಅದೇ ರೀತಿ ರಿಷಾ ಅವರು, ಎಲ್ಲ ಅವರ ಭಾವನೆ ಹೊರಗೆ ಬರ್ಬೇಕು. ಹೊರಗೆ ಬಂದಾಗ ಅಲ್ಲಿ ಕ್ಲಾರಿಟಿ ಆಗ್ತದೆ. ಓ, ಈ ತರ ಇತ್ತು, ಹೀಗಾಯ್ತು, ಯಾರು ಹೇಗೆ ಅನ್ನೋದನ್ನ ಕಂಡುಹಿಡ್ಲಿಕ್ಕೆ ಆಗ್ತದೆ. ಹಾಗೆ ಇವತ್ತಿನ ಒಂದು ಯುದ್ಧ ಬಹಳಷ್ಟು ದೊಡ್ಡ ಯುದ್ಧ ಆಗಿತ್ತು. ಅದ್ರಲ್ಲಿ ಕೆಲವರೆಲ್ಲ ಸುಮ್ಮನಿದ್ರು, ಯಾರೋ ಅಷ್ಟೇನು ಫೈಟ್, ಯಾರು ಧನುಷ್ ಅವರು, ಅಭಿ ಅವರು, ರಘು ಅವರು, ಅವರೆಲ್ಲ ಸೈಲೆಂಟ್ ಆಗಿದ್ರು. ಅವ್ರು ಯಾರೊಟ್ಟಿಗೆ ಜಗಳಕ್ಕೆ ಹೋಗಿರ್ಲಿಲ್ಲ. ಅಂದ್ರೆ ಅವ್ರಿಗೆ ಯಾರು ಏನು ಕೊಟ್ಟಿರ್ಲಿಲ್ಲ. ಕೊಟ್ರೆ ಖಂಡಿತ ಜಗಳ ಆಗ್ತದೆ. ಅಲ್ಲಿ ಏನಾಗುತ್ತೆ, ಟ್ರಿಗರ್ ಆದ ಕೂಡಲೇ ಅವ್ರು ಈ ಕಡೆಯಿಂದ ಅವರು ರ್ಯಾಶ್ ಆಗ್ತಾರೆ ಅಷ್ಟೇ ಬಿಟ್ರೆ ಟ್ರಿಗರ್ ಆಗದ್ರೆ ಯಾರು ಸುಮ್ಮನೆ ಇರ್ತಾರಲ್ಲ. ಈಗ ಯಾರಿಗೂ ನಾನು ಹೇಳುದು, ಅಶ್ವಿನಿ ಅವರಿಗೆ ಯಾರು ಏನು ಹೇಳಿದ್ರೆ ಅವ್ರು ಯಾಕೆ ಮಾತಾಡ್ತಾರೆ? ಸುಮ್ಮನೆ ಇರ್ತಾರೆ ಅಲ್ವಾ? ಯಾರು ಹೇಳಿದ್ರು ಕೂಡ ಅವ್ರು ಟ್ರಿಗರ್ ಆಗ್ತಾರೆ. ಅಶ್ವಿನಿ ಅವರು ಅಂತ ಹೇಳೋದಲ್ಲ, ನಾನು ಯಾರನ್ನ ಪರವಾಗಿ ಮಾತಾಡ್ತಿಲ್ಲ. ನನಗೆ ಆಗ್ಲೇ ಒಂದು ಮೆಸೇಜ್ ಬಂತು, ನೀವು ಒಬ್ಬರ ಪರವಾಗಿ ಅವರಿಗೆ ಆ ತರ ತಿಳ್ಕೊಂಡ್ ಬಿಟ್ರೇನು. ನಾನು ಯಾರ ಪರವಾಗಿ ಇಲ್ಲ, ಯಾರಿಗೂ ಯಾರ ಪರವಾಗಿ ಇಲ್ಲ, ಯಾರ ವಿರೋಧವಾಗಿಲ್ಲ. ಅಲ್ಲಿ ಏನ್ ನಡೀತ ಅನ್ನೋದನ್ನ ಹೇಳ್ತಿದ್ದೇನೆ. ಎಲ್ಲರೂ ಸಮಾನವಾಗಿ ಅಲ್ಲಿ ಫೈಟಿಂಗ್ ಮಾಡಿದ್ದಾರೆ. ಯಾರೋ ಒಬ್ಬರನ್ನ ನಾವು ಹೇಳುದು ಬೇಡ, ಅವರು ಅವ್ರು ಕೆಟ್ಟವ್ರು ಇವ್ರು ಕೆಟ್ಟವ್ರು ಅಂತ. ಎಲ್ಲರೂ ಅವ್ರವ್ರ ವಿಷಯಕ್ಕೆ ಬಂದುಗಳು ಅವರು ಅದನ್ನ ವ್ಯಕ್ತಪಡಿಸೇ ಪಡಿಸ್ತಾರೆ. ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಅದರಲ್ಲಿ ಏನ್ ನಾವ್ ಹೇಳ್ತೇವೆ, ಅಶ್ವಿನಿ ಅವ್ರು ಇರ್ಬೋದು, ಅದೇ ರೀತಿ gilli ಅವ್ರು ಇರ್ಬೋದು, rakshitha ಅವ್ರು ಇರ್ಬೋದು, ಧ್ರುವಂತ್ ಅವ್ರು ಇರ್ಬೋದು, ರಾಶಿ ಇರ್ಬೋದು, ಹೀಗೆ ರಿಷಾ ಅವ್ರು ಇರ್ಬೋದು. ಅವರವರ ಅಂದ್ರೆ ಅವ್ರು ಆಡ್ಲಿಕ್ಕೆ ಬಂದವರು, ಅವ್ರನ್ನ ಅವರು ಅವರ ತನವನ್ನ ಅವ್ರು ಉಳಿಸ್ಕೊಳ್ಬೇಕು. ಯಾವ ರೀತಿಯಾರು ಫೈಟಿಂಗ್ ಮಾಡಿ ಅವ್ರು ಅದನ್ನ ಉಳಿಸ್ಕೊಳ್ಬೇಕು. ಹಾಗಂತ ನಾವು ವೈಯಕ್ತಿಕವಾಗಿ ಯಾರಿಗೆ ಹೇಳಬಾರ್ದು. ವೈಯಕ್ತಿಕವಾಗಿ ಹೇಳಿದ್ದೆಲ್ಲವೂ ತಪ್ಪೆ ಖಂಡಿತವಾಗಿ. ನಾಳಿನ ಎಪಿಸೋಡ್ ನೋಡೋಣ, ನಾಳಿನ ಪ್ರೊಮೋ ಹೇಗಿದೆ ನೋಡೋಣ. ನಾನು ಫುಲ್ ಸಂಪೂರ್ಣ ಎಪಿಸೋಡ್ ನೋಡಿದೆ, ನೋಡಿ ಬಂದೀಗ ನಿಮ್ಮ ಮುಂದೆ ಕುಳಿತುಕೊಂಡು ನಾಲ್ಕು ಮಾತಾಡೋಣ ಅಂತ. ಬೆಳಿಗ್ಗೆ ಒಂದು ಎಪಿಸೋಡ್ ಮಾಡಿದ್ದೆ, ಅಲ್ಲಿ ಹೈಲೈಟ್ ಆಗಿ ಬಂದು ಧ್ರುವ ಅವ್ರ ಜಗಳ ಮತ್ತೆ ಇದು ಮಾತ್ರ ಬಂದಿತ್ತು. ಇವ್ರದ್ದು ಯಾವುದು ಹೈಲೈಟ್ ಅಲ್ಲಿ ಹಾಕಿರ್ಲಿಲ್ಲ. ಅದರಿಂದ ಏನಿದೆ ಅಂತ ನೋಡೋಣ ಅಂತ ನೋಡಿದ್ರೆ ಎಲ್ಲವೂ ಸಮಾನವಾಗಿತ್ತು. ಅದ್ರಲ್ಲಿ ಏನು ವ್ಯತ್ಯಾಸ ಆಗಿ ನಮ್ಗೆ ಕಾಣ್ತಾ ಇಲ್ಲ. ಎಲ್ಲರೂ ಫೈಟಿಂಗ್ ಮಾಡಿದ್ದಾರೆ, ಎಲ್ಲವೂ ಒಂದೇ ರೀತಿ ಇದೆ. ಆದ್ರೆ ಕೆಲವು ಮಾತಿನಲ್ಲಿ ಕೆಲವರ ಮಾತು ಅತಿರೇಕಕ್ಕೆ ಹೋಗಿದೆ ಅಂತ ಅನ್ಸುತ್ತೆ. ಆದ್ರೆ ಕ್ಲಾರಿಟಿ ಹೇಗಿದೆ, ವ್ಯಕ್ತಿತ್ವ ಹೇಗಿದೆ, ಕ್ಲಾರಿಟಿ ಎಲ್ಲರಿಗೂ ಸಿಕ್ಕಿದೆ. ಸ್ವಲ್ಪ ವಿರೋಧಗಳು ಬೇಕು ಮನೆಯಲ್ಲಿ. ಮನೆಯಲ್ಲಿ ಎಲ್ಲರೂ ಒಳ್ಳೆ ರೀತಿಯಲ್ಲಿದ್ರೆ ಅದೊಂದು ಬಿಗ್ ಬಾಸ್ ಮನೆ ಆಗುದಿಲ್ಲ, ನಮ್ಮ ಮನೆ ಆಗ್ತದೆ ಅಲ್ವಾ? <laughs> ಎಲ್ಲ ಸರಿ ಇದ್ರೆ ಅಲ್ವಾ? ಜೀವನವೂ ಅಷ್ಟೇ ಅಲ್ವಾ ಸ್ನೇಹಿತರೆ, ಜೀವನವೂ ಅಷ್ಟೇ. ಎಲ್ಲೋ ಬ್ಯಾಲೆನ್ಸಿಂಗ್ ಆಗಿರ್ಬೇಕಂತೆ. BP balance ಇರಬೇಕು, ಡಯಾಬಿಟಿಕ್ ಬ್ಯಾಲೆನ್ಸ್ ಇರಬೇಕು, ಮಾನಸಿಕ ಸ್ಥಿಮಿತ ನಮ್ಮ ಒಂದು ಪ್ರಜ್ಞೆ ಅದು ಕೂಡ ಬ್ಯಾಲೆನ್ಸ್ ಆಗಿರ್ಬೇಕು. ಹಾಗೆ BP high ಆದ್ರೂ ಕೂಡ ಕಷ್ಟ, ಲೋ ಆದ್ರೂ ಕಷ್ಟ. ಆದ್ರೆ ಹಿಂದಿನ ಎಪಿಸೋಡ್ ಅಲ್ಲಿ ಎಲ್ಲರೂ BP high ಆಗಿದೆ, ಕೆಲವ್ರದ್ದೆಲ್ಲ ತಾರಕಕ್ಕೇರಿದೆ ಅಲ್ವಾ? ಆಗ್ಲಿ ನೋಡೋಣ. ಈ ತರ ಬೇಕು, ಈ ತರ ಇದ್ದಾಗಲೇ ಬಿಗ್ ಬಾಸ್ ಮಜಾ ಆಗೋದು. ಎಲ್ಲರೂ ಒಳ್ಳೆ ರೀತಿಯಲ್ಲಿ ಆಟ ಆಡ್ಲಿ, ಎಲ್ಲರಿಗೂ ಶುಭ ಆಗ್ಲಿ. ನಾಳಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.